ನಾನು ಈ ಇಂಡಿಯಾದಲ್ಲೇ ಫೇಮಸ್ಸು ಅದೇ ಬಟರ್ ಬಟರ್ butterfly. ಆಮೇಲೆ ಈ ಸಾಂಗ್ ಕೇಳಿದ್ದೀರಾ? Butterfly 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 where are you going? ಆ ಸಾಂಗು ನನ್ನಿಂದನೇ ಕಂಡುಹಿಡ್ದಿರೋದು. ಆಮೇಲೆ ನಾನು ಈ ಭೂಮಿ ಮೇಲೆ ಬದುಕಿರೋದು ಫಾರ್ಟಿ ಡೇಸ್. ಇರೋಷ್ಟು ದಿನ ಖುಷಿಯಾಗಿರ್ತೀನಿ. ಆಮೇಲೆ ಆಮೇಲೆ ಒಂದು ಬೇಜಾರು, ಇರೋಷ್ಟು ದಿನ ಚೆನ್ನಾಗಿರೋಣ, ಭೂಮಿಯೆಲ್ಲ ಸುತ್ತಾಡೋಣ ಅಂದರೆ ಈ ಮಕ್ಳುಗಳು ಇರ್ತಾರಲ್ಲ, ನನ್ನಿಂದ ಆಟ ಆಡೋಕೆ ಬರ್ತಾರೆ, ಬರಲಿ, ಆದರೆ ನನ್ನ ರೆಕ್ಕೆಗಳನ್ನ ಇಟ್ಕೊಂಡು ಸಾಯಿಸ್ತಾರೆ. ಸಾಯಿಸ್ಲಿ ಪರವಾಗಿಲ್ಲ, ಆದರೆ ಮಣ್ಣ ತೋಡ್ಬಿಟ್ಟು ಆ ಬಟರ್ಫ್ಲೈನ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಥೂ, ಎಂಥ ಮಕ್ಕಳಪ್ಪ. ನಾನು ನನಗೂ ಒಂದಿನ ಕಾಲ ಬರುತ್ತೆ ನೋಡಿ. ಮುಂದಿನ ವರ್ಷ ನಾನು ಮನುಷ್ಯಳಾಗ್ಬಿಡ್ತೀನಿ, ಅವರು ಬಟರ್ಫ್ಲೈ ಆಗ್ಬಿಡ್ತಾರೆ. ನಾನು ಅವ್ರನ್ನ ರೆಕ್ಕೆನ ಹಿಡ್ದ್ಬಿಟ್ಟು ಅವ್ರನ್ನ ಸಾಯಿಸ್ಬಿಟ್ಟು ನಾನು ಮಣ್ಣಲ್ಲಿ ಹಾಕ್ಬಿಟ್ಟು ಪೂಜೆ ಮಾಡ್ತೀನಿ. ಏನಂತೀರಾ? ಅಷ್ಟೇ, ಬಾಯ್ ಬಾಯ್. ಈ ಡೈಲಾಗು ನಾನೇ ಬರ್ದಿರೋದು. ನಿಮ್ಗೇನಾರ ಇಷ್ಟ ಆಗಿದ್ದರೆ ನವಿಲು ಫಿಲ್ಮಿ ಅಕಾಡೆಮಿಗೆ ಬಂದು ನೀವು ಜಾಯ್ನ್ ಆಗ್ಬೋದು. Thank you.